ನಮಸ್ತೆ, welcome back to Kushi vlogs. ಮಧ್ಯಾಹ್ನದ ಅಡುಗೆ ಸಮಯ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ನನ್ನ ತಮ್ಮ ಬರೋನಿದ್ದ, ಹಾಗಾಗಿ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಯಾರಾದರೂ ಬರ್ತಾರೆ ಅಂದರೆ ಅಡುಗೆ ಮಾಡೋದಕ್ಕೆ ತುಂಬಾ ಇಷ್ಟ. ಸೊ ಹಾಗಾಗಿ ಅಡುಗೆ ತಯಾರಿ ಶುರು ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಮಿರ್ಚಿ ಕರೀತಾ ಇದ್ದೀನಿ. ಹಾಗೆ ಅಡುಗೆ ಎಲ್ಲ ಆಯಿತು. ತರಕಾರಿ ಸಾಂಬಾರು, ಹಾಗೆ ಹಲಸಿನಕಾಯಿ ಹುಳಿ, ಮತ್ತು ಮಿರ್ಚಿ, ಕೊಬ್ಬರಿ ಮಿಠಾಯಿ, ಮತ್ತು ಕೋಸಂಬರಿ, ಸಂಡಿಗೆ, ಅನ್ನ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಇದು ಸಂಕ್ರಾಂತಿ ಟೈಮಿಗೆ ಮಾಡಿದ್ದಲ್ಲ, ಮತ್ತೊಮ್ಮೆ ಮಾಡಿದ್ದೆ ನಾನು ಕೊಬ್ಬರಿ ಮಿಠಾಯಿನ, ಅಷ್ಟೇ ಚೆನ್ನಾಗಿ ಬಂದಿತ್ತು. ಸೊ ಅಷ್ಟೊತ್ತಿಗಾಗಲೇ ನನ್ನ ತಮ್ಮ ಬಂದೆ ಅಂತ ಕಾಲ್ ಮಾಡ್ದ.
ಮಾತಾಡ್ತು. ಬಾವು.
Hello. Hi.
ನನಗ ಬೆಳಗ್ಗೆಯಿಂದ ಮಾವ ಬರ್ತಾನೆ ಮಾವ ಬರ್ತಾನೆ ಅಂತ ಹೇಳ್ತಾ ಇದ್ಲು. ಆ ನಂತರ ನೋಡಿದ್ರೆ ಒಳಗಡೆ ಹೋಗಿ ಸುಮ್ಮನೆ ನಿಂತ್ಕೊಂಡಿದ್ಲು. ಯಾರು ಬಂದರೂ ಒಂದು ಐದು ಹತ್ತು ನಿಮಿಷ ಅವಳು ಸ್ವಲ್ಪ ಮಾತಾಡೋದಿಲ್ಲ, ಆಮೇಲೆ ಹತ್ರ ಬಂದು ಕುತ್ಕೊಂಡು ಮಾತಾಡೋದು, ಅವಳ ಆಟಿಕೆ ತೆಗೆದು ತೋರಿಸೋದೆಲ್ಲ ಮಾಡ್ತಾಳೆ. ಸೊ ತಮ್ಮ ಕರಿತಾ ಇದ್ದ ಬಾರೆ ಬಾರೆ ಅಂತ. ಆ ನಂತರ ಬಂದು ಕುತ್ಕೊಂಡ್ಲು. ಹಾಗೆ ಅಡುಗೆ ಎಲ್ಲ ಆಲ್ರೆಡಿ ರೆಡಿ ಮಾಡಿದ್ದೆ ಅಲ್ಲ, ಎಲ್ಲ ಬಡಿಸಿದ್ದಾಯಿತು. ಸೊ ಮಧ್ಯಾಹ್ನ ಊಟ ಆದಮೇಲೆ ನನ್ನ ತಮ್ಮ ಅನಗಂಗೋಸ್ಕರ ಗಿಫ್ಟ್ ತೊಗೊಂಬಂದಿದ್ದ. ಸೊ ಇದೊಂದು ಅನಗ ನಂಗೆ ಬೇಕು ಬೇಕು ಅಂತ ಹೇಳ್ತಾ ಇದ್ಲು. ಅವನಿಗೆ ಹೇಗೆ ಗೊತ್ತಾಯ್ತೋ ಏನೋ ಅದೇ ತೊಗೊಂಬಂದಿದ್ದಾನೆ. ಅದು ನೋಡಿದಾಗ ಹೇಳ್ತಾ ಇದ್ದೆ ಅನಗ ಇದು ಬೇಕು ಅಂತ ಹೇಳ್ತಾ ಇದ್ಲು ಅಂತ ಹೇಳಿ. ಅವಳು ಏನೋ ಮಾತಾಡ್ತಾನೇ ಇರಲಿಲ್ಲ ಒಂದು ಸ್ವಲ್ಪ ಹೊತ್ತು, ಆಮೇಲೆ ಮಾತಾಡೋಕ್ಕೆ ಶುರು ಮಾಡಿದ್ಲು. ಸೊ ಫುಲ್ ಆಟ ಆಡಿದ್ರು, ಎಲ್ಲ ಮಾಡಿಕೊಂಡು ಚೆನ್ನಾಗಾಯಿತು ಒಂದಿನ. ಸೊ ನೆಕ್ಸ್ಟು ನೀವು ಜುಮ್ಕಾ ಬಗ್ಗೆ ಕೇಳಿದ್ರಲ್ಲ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ.
ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ಜುಮ್ಕಾ ತಗೊಂಡಿದ್ದ ವ್ಲಾಗ್ ಹಾಕಿದ್ದೆ. ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು, ಸ್ಕೀಮ್ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಕೇಳಿ ಅಂತ ಹೇಳಿದ್ದೆ. ಸೊ ಅದ್ರ ಬಗ್ಗೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರು, ಹೇಳಿ ನಮಗೂ ಹೆಲ್ಪ್ ಆಗುತ್ತೆ ಅಂತೇಳಿ. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಸೊ ಈ ಗೋಲ್ಡ್ ಜ್ಯುವೆಲರಿ ತಗೊಳ್ಳುವಾಗ ಎರಡು ರೀತಿದಿರುತ್ತೆ. ಒಂದು ನಮಗೆ ಸಡನ್ ಆಗಿ ಬೇಕಾ ಅಂತ ಅನ್ಸಿದಾಗ ಹೋಗಿ ತೊಗೊಂಬರೋದು, ಇಲ್ಲ ಒಂದು ಪ್ಲ್ಯಾನ್ ಮಾಡಿಕೊಂಡು ಒಂದಷ್ಟು ದಿನ ಒಂದು ಇಮ್ಯಾಜಿನೇಷನ್ ಇರುತ್ತೆ, ಈ ಥರದ್ದೊಂದು ಜ್ಯುವೆಲರಿ ತಗೋಬೇಕು, ಸೊ ಇಷ್ಟು ಅಮೌಂಟಲ್ಲಿ ತಗೋಬೇಕು, ಇಷ್ಟು ಗ್ರಾಮ್ ಬೇಕು, ಹೀಗೆ ಒಂದು ಇಮ್ಯಾಜಿನ್ ಇಮ್ಯಾಜಿನ್ ಮಾಡಿಕೊಂಡು ಒಂದು ಪ್ಲ್ಯಾನ್ ಮಾಡಿಕೊಂಡು ಒಂದಷ್ಟು ದಿನ ಬಿಟ್ಟು ತಗೊಳ್ಳೋದಿರತ್ತೆ. ಆ ಥರ ಸಂದರ್ಭದಲ್ಲಿ ಸ್ಕೀಮ್ ಹಾಕ್ಕೊಂಡ್ರೆ ತುಂಬಾ ಬೆನಿಫಿಟ್ ಆಗುತ್ತೆ. ಈ ಒಂದು ಪಾಯಿಂಟಲ್ಲಿ ಹೇಳೋದೇನು ಅಂದರೆ, ನಮಗೆ ಗೋಲ್ಡ್ ತಗೋಬೇಕು ಅನ್ನೋ ಎನಿವೇ ತಗೊಳ್ತೀನಿ ತಗೋಬೇಕು ಅನ್ನೋದಿತ್ತು, ಹಾಗಾಗಿ ಸ್ಕೀಮ್ ಹಾಕ್ಕೊಂಡೆ, ಅದಕ್ಕೋಸ್ಕರ ನನ್ಗೆ ಬೆನಿಫಿಟ್ ಆಯಿತು ಅಷ್ಟೇನೆ. ಇಲ್ಲ ಇನ್ವೆಸ್ಟ್ ಮಾಡ್ತೀನಿ, ನನ್ನ ಹತ್ರ ದುಡ್ಡಿದೆ, ನಾನು ಗೋಲ್ಡ್ ತಗೊಳ್ತೀನಿ, ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅಂದರೆ ಲಾಭ ಸ್ವಲ್ಪ ಕಡಿಮೆನೆ. ಯಾಕಂದರೆ ನಾವು ಒಂದು ಅದಕ್ಕೆ ವೇಸ್ಟೇಜ್ ಇರುತ್ತೆ, ಮೇಕಿಂಗ್ ಚಾರ್ಜಸ್ ಇರುತ್ತೆ. ಈಗ ಐವತ್ತು ಸಾವಿರದ್ದು ನಾವು ಒಂದು ಗೋಲ್ಡ್ ತೊಗೊಂಡ್ವಿ ಅಂದರೆ ಐವತ್ತು ಸಾವಿರದಲ್ಲಿ ಒಂದು ಒಂದಷ್ಟು amount making charges, G S T ಅದೆಲ್ಲ ಹೋಗಿರುತ್ತೆ. ನೆಕ್ಸ್ಟ್ ನಾವು ಅದನ್ನು ಮಾರಬೇಕು ಅಂದರೆ ಅವಾಗ ಅದನ್ನೆಲ್ಲ ಮೈನಸ್ ಮಾಡಿ ಕೊಡ್ತಾರೆ. ಗೋಲ್ಡ್ ಜ್ಯುವೆಲರಿ ಮೇಲೆ ನಾನು ಇನ್ವೆಸ್ಟ್ ಅಂತ ಮಾಡೋದು ಪ್ರಾಫಿಟ್ ಇರೋದಿಲ್ಲ ನನ್ನ ಪ್ರಕಾರ, ಓಕೆನಾ? ಸೊ ಆದರೆ ತಗೋಬೇಕು ಅಂತ ಇದ್ದಾಗ ನಾವು ಸ್ಕೀಮ್ ಹಾಕ್ಕೊಂಡ್ರೆ ಒಳ್ಳೆಯದು, ಆವಾಗ ಬೆನಿಫಿಟ್ ಸಿಗುತ್ತೆ. ನನಗೆ ಸುಮಾರು ದಿನದಿಂದ ಇತ್ತು ಜುಮ್ಕ ಒಂದು ತಗೋಬೇಕು ಅಂತ ಹೇಳಿ, ಸ್ವಲ್ಪ ಚೆನ್ನಾಗಿರೋದು ಸ್ವಲ್ಪ ಜಾಸ್ತಿ ಇದರಲ್ಲೇ ತಗೊಳ್ಬೇಕು ಅಂತ ಇತ್ತು. ಸೊ ಹಾಗಾಗಿ ನಾನು ಏನು ಮಾಡಿದೆ ಅಂದರೆ ಒಂದು ಸ್ಕೀಮ್ ತಗೊಂಡೆ. ಸ್ಕೀಮು ನಾನು ಒಂದು ಪುಟ್ಟ ಸ್ಕೀಮ್ ತಗೊಂಡಿದ್ದೆ, ಯಾಕಂದರೆ ಆಲ್ರೆಡಿ ನಾನು ಒಂದು ಬ್ಯಾಂಗಲ್ಸ್ ತಗೊಳ್ಳುವಾಗೂ ಕೂಡ ಸ್ಕೀಮ್ ಹಾಕ್ಕೊಂಡು ಬ್ಯಾಂಗಲ್ಸ್ ತಗೊಂಡಿದ್ದೆ. ಆವಾಗ ನಾನು ಹತ್ತತ್ತು ಸಾವಿರ ಪೇ ಮಾಡ್ತಾ ಇದ್ದೆ, ಇವಾಗ ಐದೈದು ಸಾವಿರ ಪೇ ಮಾಡ್ತಾ ಇದ್ದೆ. ಒಂದು ಮಂತ್ಲಿ ಮಂತ್ಲಿ ಐದೈದು ಸಾವಿರ ಪೇ ಮಾಡೋದು, ಟೋಟಲ್ ಹನ್ನೊಂದು ತಿಂಗಳಿಗೆ ಐವತ್ತೈದು ಸಾವಿರ ಆಗಿತ್ತು, ಓಕೆನಾ? ಸೊ ಆ ಥರ ಅದು ನಂದು ಹೇಗಿತ್ತು ಅಂದರೆ ಸ್ಕೀಮಲ್ಲಿ ದುಡ್ಡು ಆ್ಯಡ್ ಆಗ್ತಾ ಹೋಗೋದು. ಅಂದರೆ ಇವತ್ತಿನ ಗೋ ಲಾಸ್ಟ್ ಮೆಚೂರ್ಡ್ ಆದಾಗ ಅವತ್ತಿನ ರೇಟಿಗೆ ಎಷ್ಟು ಗೋಲ್ಡ್ ಬರುತ್ತೋ ಅಷ್ಟೇ ಬರುತ್ತೆ ನನಗೆ. ಅಂದರೆ ಇವಾಗ ಜಾಸ್ತಿ ಇತ್ತು, ಇವಾಗ ಐದು ಸಾವಿರಕ್ಕೆ ಒಂದು ಎರಡು ಎರಡು ಗ್ರಾಮ್ ಎಲ್ಲ ಬರಲ್ಲ, ಫಾರ್ ಎಕ್ಸಾಂಪಲ್ ಹೇಳಿದ್ದು ಒಂದು ಎರಡು ಗ್ರಾಮ್ ಬರ್ತಾ ಇತ್ತು. ನೆಕ್ಸ್ಟ್ ಒಂದು ಹನ್ನೊಂದು ತಿಂಗಳಾದಮೇಲೆ ಐದು ಸಾವಿರಕ್ಕೆ ಕೇವಲ ಒಂದು ಗ್ರಾಮ್ ಬರುತ್ತೆ ಅಂದ್ರೂ ನಾನು ಒಂದು ಗ್ರಾಮೇ ತಗೋಬೇಕು. ಆ ಥರ ಇವತ್ತಿನ ರೇಟು ಅಂದರೆ ಅವತ್ತಿನ ರೇಟಿಗೆ ಎಷ್ಟು ಗೋಲ್ಡ್ ಬರುತ್ತೋ ಅಷ್ಟನ್ನೇ ಕೊಡ್ತಾರೆ, ಓಕೆನಾ? ಸೊ ಇಲ್ಲ ಕೆಲವೊಬ್ರದ್ದು ಕೆಲವೊಂದು ಕೆಲವೊಂದು ಕಡೆ ತುಂಬ ರೇರ್ ಅದು ಆ ಒಂದು ಗೋಲ್ಡ್ ಆ್ಯಡ್ ಆಗ್ತಾ ಹೋಗೋದು. ಇವತ್ತು ಐದು ಸಾವಿರ ಪೇ ಮಾಡಿದ್ನೋ ಐದು ಸಾವಿರಕ್ಕೆ ಎಷ್ಟು ಗೋಲ್ಡ್ ಬಂತು ಅದು ಆ್ಯಡ್ ಆಯಿತು, ಲಾಸ್ಟ್ವರೆಗೂ ಅದು ಗೋಲ್ಡ್ ಆ್ಯಡ್ ಆಗ್ತಾ ಹೋಗುತ್ತೆ. ಆ ಥರ ಸ್ಕೀಮು ಇರುತ್ತಂತೆ, ನಂಗೆ ಗೊತ್ತಿಲ್ಲ, ನಾನು ಮಾಡಿಸಿಲ್ಲ. ಸೊ ಈ ಥರ ನಾನು ಅಮೌಂಟ್ ಆ್ಯಡ್ ಆಗೋದನ್ನು ನಾನು ಮಾಡ್ಕೊಂಡಿದ್ದಾಗಿತ್ತು. ನಂದೇನಿತ್ತು ಅಂದರೆ ಮೇಕಿಂಗ್ ಚಾರ್ಜಸ್ ನಿಮ್ಗೆ ಫ್ರೀ ಆಗುತ್ತೆ, ಆ ಥರದ್ದೊಂದು ಸ್ಕೀಮ್ ಆಗಿತ್ತು. ಬೇರೆ ಬೇರೆ ರೀತಿ ಸ್ಕೀಮ್ ಇರುತ್ತೆ ಅಲ್ಲಿ, ನಾವು ಭೀಮಾದಲ್ಲೋ ಅಥವಾ ದೊಡ್ಡ ದೊಡ್ಡ ಜ್ಯುವೆಲರಿಯಲ್ಲಿ ಕೇಳಿದಾಗ ಹೇಳ್ತಾರೆ, ಸ್ಕೀಮ್ ಮಾಡ್ಸೋದಕ್ಕೆ ಕಾಯ್ತಾ ಇರ್ತಾರೆ ಆ್ಯಕ್ಚುಲಿ. ಸೊ ಅಂದರೆ ಮಾಡಿಸ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅಂದರೆ ಮಂತ್ಲಿ ಮಂತ್ಲಿ ಒಂದಷ್ಟು ಅಮೌಂಟ್ ಅವ್ರಿಗೆ ಹೋಗುತ್ತಲ್ಲ, ಹಾಗಾಗಿ. ಸೊ ನನಗೆ ಏನಾಗಿತ್ತು, ಮೇಕಿಂಗ್ ಚಾರ್ಜಸ್ಸು ಫ್ರೀ ಇರುವಂಥದ್ದು ಆಗಿತ್ತು, ಟೋಟಲ್ ಫ್ರೀ. ಅಂದರೆ ಕೆಲವೊಂದು ಇರುತ್ತೆ ಒಂದು ಇಪ್ಪತ್ತು ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಇಪ್ಪತ್ತು ಪರ್ಸೆಂಟ್ವರೆಗೆ ಫ್ರೀ. ಅದಾದಮೇಲೆ ಈಗ ಒಂದು ಇಪ್ಪತ್ತೆರಡು ಪರ್ಸೆಂಟ್ ಇದೆ ಅಂದರೆ ಆ ಎರಡು ಪರ್ಸೆಂಟ್ ಅದೇ ನಾವು ಪೇ ಮಾಡಬೇಕು. ಇಪ್ಪತ್ತರವರೆಗೆ ಅಂದರೆ ಆಫ್ ಆಗುತ್ತೆ, ಆ ಥರ ಕೂಡ ಇರುತ್ತೆ. ನಾನು ಪೂರ್ತಿ ಅಂದರೆ ಟೋಟಲ್ ಈಗ ಒಂದು ಐವತ್ತೈ ಐವತ್ತೈದು ಸಾವಿರ ಆಯಿತು. ಐವತ್ತೈದು ಸಾವಿರಕ್ಕೆ ಎಷ್ಟು ಗೋಲ್ಡ್ ಬರುತ್ತೆ ಅಷ್ಟು ಗೋಲ್ಡಿಗೆ ಮೇಕಿಂಗ್ ಚಾರ್ಜಸ್ಸು ಫುಲ್ ಆಫ್ ಆಗುತ್ತೆ. ಆ ಥರ ಸ್ಕೀಮ್ ಆಗಿತ್ತು. ನನ್ನ ಟೋಟಲ್ ಐವತ್ತೈದು ಸಾವಿರ ಆಗಿತ್ತು ಅಷ್ಟೇ. ಸೊ ನನಗೇನಾಯಿತು ಅಂದರೆ ಆ ಐವತ್ತೈದು ಸಾವಿರಕ್ಕೆ ಒಂಬತ್ತು ಸಾವಿರ ಉಳಿತಾಯ ಆಯಿತು ಟೋಟಲ್, ಓಕೆನಾ? ಆ ಐವತ್ತೈದು ಸಾವಿರಕ್ಕೆ ಸುಮಾರು ಒಂಬತ್ತು ಸಾವಿರ ಉಳಿತಾಯ ಆಯಿತು. ಇಲ್ಲ ಅಂದಿದ್ರೆ ನಾನು ಆ ಒಂಬತ್ತು ಸಾವಿರವನ್ನು ಸೇರಿ ಪೇ ಮಾಡಬೇಕಿತ್ತು ಟೋಟಲ್. ಆ ಥರ ಒಂದು ಬೆನಿಫಿಟ್ ಸಿಗತ್ತೆ, ಓಕೆನಾ? ನನಗೆ ನಾನು ಅರ್ಥ ಆಗೋ ಥರ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ, ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಸೊ ನಂದು ಟೋಟಲ್ ಅಮೌಂಟ್ ಎಷ್ಟಾಗಿತ್ತು ಅಂದರೆ, ಜುಮ್ಕದು ಗ್ರಾಸ್ ವೇಟ್ ಏನಿತ್ತು ಅಂದರೆ ಫೋರ್ಟೀನ್ ಪಾಯಿಂಟ್ ಫೈವ್ ಫಿಫ್ಟಿ, ಅಂದರೆ ಹದಿನಾಲ್ಕು ಗ್ರಾಮ್ ಇತ್ತು. ಹದಿನಾಲ್ಕು ಗ್ರಾಮಲ್ಲಿ ಎರಡು ಗ್ರಾಮು ಅದು ಮುತ್ತಿತ್ತಲ್ಲ, ಪಿಂಕು ಗ್ರೀನು, ಆ ಮುತ್ತಿಗೆ ಎರಡು ಗ್ರಾಮು. ಸೊ ಗೋಲ್ಡ್ ಇರೋದು ಹನ್ನೆರಡು ಗ್ರಾಮ್ ಇದೆ ಇದರಲ್ಲಿ, ಪ್ಲಸ್ ಟೂ ಗ್ರಾಮು ಆ ಮುತ್ತೆಲ್ಲ ಇರುತ್ತಲ್ಲ ಅದೆಲ್ಲ ಸೇರಿ ಹದಿನಾಲ್ಕು ಗ್ರಾಮು. ಟೋಟಲ್ ಅಮೌಂಟು ಒಂದು ಲಕ್ಷದ ಒಂದು ಸಾವಿರದ ಐನೂರ ಎಪ್ಪತ್ತೆಂಟಾಗಿತ್ತು. ಸೊ ಅದರಲ್ಲಿ ಅದಕ್ಕೆ ಮತ್ತೆ ಅದ್ರ ಮೇಲೆ ಏನಾಗುತ್ತೆ ಅಂದರೆ ಜಿ ಎಸ್ ಟಿ ಆ್ಯಡ್ ಆಗುತ್ತೆ. G S T one point five ಇದೆ, C G S T one point five ಇದೆ. ಸೊ ಅದು ಒಂದು ಟೋಟಲ್ ಒಂದು ಮೂರು ಸಾವಿರ ಆಯಿತು. ಸೊ ಅದಕ್ಕೆ ಒಂದು ಲಕ್ಷದ ನಾಲ್ಕು ಸಾವಿರದ ಎಪ್ಪತ್ತೈದು ಆಯಿತು. ಸೊ ಅದಾದಮೇಲೆ ಅದರಲ್ಲಿ ಏನು ಮಾಡಿದ್ರು ಅಂದರೆ, ನಂದು ಐವತ್ತೈದು ಸಾವಿರ ಇತ್ತಲ್ಲ, ಐವತ್ತೈದು ಸಾವಿರ ಕಳೆದು ಅದಕ್ಕೆ ಮೇಕಿಂಗ್ ಚಾರ್ಜಸ್ ಏನು ಇರುತ್ತೆ ಒಂಬತ್ತು ಸಾವಿರ ಅಷ್ಟಾಗಿತ್ತು, ಅದನ್ನು ಕಳೆದು ಅದಾದಮೇಲೆ ನನಗೆ ಪೇ ಮಾಡೋಕ್ಕೆ ಬಂದಿರೋದು ನಲ್ವತ್ತು ಸಾವಿರ. ಸೊ ನಲ್ವತ್ತು ಸಾವಿರ ಪೇ ಮಾಡಿದೆ ಅಲ್ಲಿಗೆ. ಅಂದರೆ ಅದರಲ್ಲಿ ಒಂದು ಸ್ವಲ್ಪ ಒಂದು ಐನೂರು ರೂಪಾಯಿ ಏನೋ ಡಿಸ್ಕೌಂಟ್ ಕೊಟ್ಟಿದ್ರು. ಸೊ ಅದಕ್ಕೋಸ್ಕರ ನನಗೆ ಐವತ್ತು ನಲ್ವತ್ತು ಸಾವಿರ ಪೇ ಮಾಡೋದು ಬಂತು. ಈ ಥರ ಇರುತ್ತೆ, ಓಕೆನಾ? ನನ್ನ ಟೋಟಲ್ ಇದರಲ್ಲಿ ನಿಮ್ಗೆ ಏನು ಲಾಭ ಆಯಿತು ಅಂದರೆ ನನಗೆ ಒಂಬತ್ತು ಸಾವಿರದ ಎಪ್ಪತ್ತೈದು ರೂಪಾಯಿ ಲಾಭ ಆಯಿತು. ಇಲ್ಲ ಅಂದಿದ್ರೆ ಈ ಒಂಬತ್ತು ಸಾವಿರ ಒಂಬತ್ತು ಸಾವಿರದ ಎಪ್ಪತ್ತೈದು ರೂಪಾಯಿ ಕೂಡ ನಾನು ಈ ಒಂದು ಅಮೌಂಟಲ್ಲಿ ಪೇ ಮಾಡಬೇಕಿತ್ತು. ಟೋಟಲ್ ನಾನು ನಲವತ್ತೊಂಬತ್ತು ಸಾವಿರ ಪೇ ಮಾಡಬೇಕಾಗಿ ಬರ್ತಾಯಿತ್ತು, ಆದರೆ ನಾನು ಇವಾಗ ಪೇ ಮಾಡಿದ್ದು ನಲ್ವತ್ತು ಸಾವಿರ. ಸೊ ಈ ಥರ ಏನು ನಮಗೆ ಬೆನಿಫಿಟ್ ಸಿಗುತ್ತೆ, ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ನಾನು ಸ್ಕೀಮಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಲಾಂಗ್ ಪೀರಿಯಡ್ ಆದರೂ ಅಡ್ಡಿಲ್ಲ, ಪೇ ಮಾಡ್ಕೊಂಡು ಹೋಗೋಣ, ಆನಂತರ ಲಾಸ್ಟಲ್ಲಿ ಒಂದು ಸ್ವಲ್ಪ ನಮಗೆ ಬೆನಿಫಿಟ್ ಆಗುತ್ತೆ ಅಂತ ಹೇಳಿ ನಾನು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಈ ಥರ ಇರುತ್ತೆ ಸ್ಕೀಮು, ಆಯಿತಾ? ಸೊ ನಾನು ಹೇಳೋದು, ನಿಮ್ಗೆ ತಗೋಬೇಕು ಅಂತ ಇತ್ತು, ನನಗೇನೋ ಒಂದು ತಗೋಬೇಕು ಜ್ಯುವೆಲರಿ ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೀನಿ, ಸಡನ್ನಾಗಿ ಹೋಗಿ ತಗೊಳ್ಳೋದ್ಕಿಂತ ಈ ಥರ ಮಾಡ್ಕೋಬೋದು. ಸೊ ಕೆಲವ್ರು ಹೇಳ್ತಾರೆ ಗೋಲ್ಡ್ ರೇಟ್ ಜಾಸ್ತಿ ಆಗಿರುತ್ತಲ್ಲ, ಸೊ ಆವಾಗ ಇದಾಗುತ್ತೆ ಅಂತ ಹೇಳಿ, ಆ ಗೋಲ್ಡ್ ರೇಟ್ ಜಾಸ್ತಿ ಆದಾಗ ಇದಕ್ಕೆ ಮೇಕಿಂಗ್ ಚಾರ್ಜಸ್ ಕೊಟ್ಟಿಲ್ಲ ಅಂದರೂ ಗೋಲ್ಡ್ ರೇಟ್ ಜಾಸ್ತಿ ಆಗಿರುತ್ತಲ್ಲ ಅಷ್ಟು ದಿನಕ್ಕೆ ಅಂತಲೂ ಅನಿಸ್ಬೋದು. ಸೊ ಆದರೂ ಕೂಡ ಇದರಲ್ಲಿ ಬೆನಿಫಿಟ್ ಸಿಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ.
ಒನ್ ಪಾಯಿಂಟ್ ಏನು ಅಂದರೆ, ನಮಗೆ ಎಷ್ಟು ಗ್ರಾಮಿನ ಗೋಲ್ಡ್ ಬೇಕು ಅಂತ ನೋಡಿಕೊಂಡು ಎಷ್ಟು ದುಡ್ಡಾಗ್ಬೋದು ಅಂದಾಜು ಮಾಡಿಕೊಂಡು ಅದರ ಮೇಲೆ ಸ್ಕೀಮ್ ಹಾಕಿದ್ರೆ ತುಂಬ ಒಳ್ಳೆಯದು ಅನಿಸುತ್ತೆ.
ಗೋಲ್ಡು ಅಥವಾ ಜ್ಯುವೆಲರಿ ಅಥವಾ ಏನೋ ಒಂದು ತಗೋಬೇಕು ಅಂತ ಇದ್ದಾಗ ನಾವು ಅದನ್ನು ನಾವೇ ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ಅದು ಕೂಡ ಇದೆ. ಯಾಕೆಂದರೆ ನನಗದು ಅನಿಸಿದೆ, ನಾನು ಇದೇ ಥರ ಜು ಅಂದರೆ ಜುಮ್ಕ ತೊಗೋಬೇಕು, ನನ್ನ ಜುಮ್ಕ ಹೀಗೆ ಇರುತ್ತೆ, ನಾನು ಸ್ಯಾರಿ ಹಾಕ್ಕೊಂಡು ಜುಮ್ಕ ಹಾಕ್ಕೊಂಡು ಹೋಗ್ತೀನಿ, ಆವಾಗ ನಾನು ತುಂಬ ಚೆನ್ನಾಗಿ ಕಾಣಿಸ್ತೀನಿ, ನನ್ನ ಹಸ್ಬೆಂಡ್ ನನಗೆ ಏನು ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ ಕೊಡ್ತಾರೆ, ಹೀಗೆ ಆ ಜ್ಯುವೆಲರಿ ಹಾಕೊಂಡಾಗ ನನಗೆ ಎಷ್ಟು ಸಂತೋಷ ಆಗುತ್ತೆ, ಅದು ಹೇಗಿರುತ್ತೆ, ಪ್ರತಿಯೊಂದನ್ನು ಕೂಡ ವಿಜುವಲೈಸೇಷನ್ ಮಾಡ್ಕೊಳ್ಳೋದು. ಈ ಥರ ಇರುತ್ತೆ, ನಾನು ಖುಷಿ ಖುಷಿಯಾಗಿರ್ತೀನಿ ಅಂದರೆ ಏನು ತಗೋಬೇಕು ಅಂತ ಇತ್ತು ಅದು ಆಲ್ರೆಡಿ ನನ್ನ ಹತ್ರ ಇದೆ ಅಂತ ಅಂದ್ಕೊಂಡು ನಾನು ಹಾಕ್ಕೊಂಡಾಗ ಎಷ್ಟು ಖುಷಿ ಆಗುತ್ತೆ, ಹೀಗೆಲ್ಲ ಅಂದ್ಕೊಂಡು ಅದನ್ನು ವಿಜುವಲೈಸೇಷನ್ ಮಾಡ್ಕೊಳ್ಳೋದು. ನಾನು ಅದೇ ಥರ ಮಾಡ್ಕೊಳ್ತಾ ಇದ್ದೆ ಕೂಡ. ಸೊ ಅದೇ ಥರ ಮಾಡ್ಕೊಂಡು ಮಾಡಿಕೊಂಡು ಅದು ನನಗೆ ಮ್ಯಾನಿಫೆಸ್ಟ್ ಕೂಡ ಆಗಿತ್ತು. ಎಸ್, ಏನಾದರೂ ನಮ್ಗೆ ತಗೋಬೇಕು ಅಂತ ಇದ್ದಾಗ ಈ ಥರ ನಾವು ವಿಜುವಲೈಸೇಷನ್ ಮಾಡಿಕೊಂಡು ಕೂಡ ಮ್ಯಾನಿಫೆಸ್ಟ್ ಮಾಡ್ಕೋಬೋದು. ನನಗೆ ತುಂಬ ಇಷ್ಟ. ಹಾಗೆ ಒಂದು ಗ್ರ್ಯಾಟಿಟ್ಯೂಡ್, ನನ್ನ ಹತ್ರ ಇರುವಂತಹ ಬೇರೆ ಎಲ್ಲ ಏನನ್ನ ಆಭರಣಗಳಿನ ಹತ್ರ ಏನೆಲ್ಲ ಸಂಪತ್ತಿದೆ, ಬರೀ ಸಂಪತ್ತು ದುಡ್ಡು ಅದು ಇದು ಅಂತಲ್ಲ, ಎಲ್ಲ ನನ್ನ ಆರೋಗ್ಯನೂ ಕೂಡ ಒಂದು ದೊಡ್ಡ ಸಂಪತ್ತೆ. ಸೊ ಎಲ್ಲ ಸಂಪತ್ತಿಗೆ ಗ್ರ್ಯಾಟಿಟ್ಯೂಡ್, ಯಾವಾಗಲೂ ಗ್ರ್ಯಾಟಿಟ್ಯೂಡಿಂದ ಇದ್ದಾಗ ನಮಗೆ ಅದು ನಮ್ಮ ಹತ್ರ ಬರುತ್ತೆ ಅದು. ಸೊ ನಿಮಗೂ ಕೂಡ ಗೋಲ್ಡ್ ಏನೋ ಒಂದು ತಗೋಬೇಕು ಅಂತ ಇದ್ದಾಗ ಅದು ಹೇಗೆ ಬರುತ್ತೋ, ದುಡ್ಡಿದೆಯೋ ಇಲ್ವೋ ಅದೆಲ್ಲ ಯೋಚನೆನೇ ಬೇಡ. ಏನು ನನಗೆ ಯಾವ ಥರದ್ದು ಬೇಕು ಅದನ್ನು ವಿಜುವಲೈಸೇಷನ್ ಆಲ್ರೆಡಿ ನನ್ನ ಹತ್ರ ಇದೆ. ವಾವ್, ನನ್ನ ಹತ್ರ ಎಷ್ಟು ಚೆನ್ನಾಗಿರೋ ಗೋಲ್ಡ್ ಜುಮ್ಕ ಇದೆ, ಎಷ್ಟು ಚೆನ್ನಾಗಿರೋ ಜ್ಯುವೆಲರಿ ಇದೆ, ಅಥವಾ ಏನು ಬೇಕಿತ್ತು ನಿಮಗೆ ಅದನ್ನು ನನ್ನ ಹತ್ರ ಆಲ್ರೆಡಿ ಇದೆ ಅಂತ ಅಂದ್ಕೊಂಡು ವಿಜುವಲೈಸೇಷನ್ ಮಾಡ್ಕೊಳ್ಳುವಂಥದ್ದು. ಸೊ ಅದರಿಂದ ನಿಜವಾಗ್ಲೂ ಮ್ಯಾನಿಫೆಸ್ಟ್ ಆಗತ್ತೆ. ಅದೇ ಇವತ್ತು ಮಾಡ್ಕೊಂಡ ತಕ್ಷಣ ನಾಳೆ ಆಗ್ಬಿಡುತ್ತಾ? ನೋ, ಹಂಗಲ್ಲ. ಒಂದು ಸ್ವಲ್ಪ ದಿನ ಟೈಮ್ ತೊಗೊಂಡು ಆ ನಂತರದಲ್ಲಿ ನಮ್ಗೆ ಅದೇ ಥರದ್ದು ನಾವು ಏನು ಅಂದ್ಕೊಂಡಿರ್ತೀವೋ ಅದೇ ಥರದ್ದು ಸಿಕ್ಕಾಗ, ಎಸ್ ನಾನು ಇದನ್ನು ಇಮ್ಯಾಜಿನ್ ಮಾಡ್ಕೊಂಡಿದ್ನಲ್ಲ ಅಥವಾ ವಿಜುವಲೈಸೇಷನ್ ಮಾಡ್ಕೊಂಡಿದ್ನಲ್ಲ ಅಂತ ಅನಿಸುತ್ತೆ. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಅದನ್ನು <laughs> ನೀವು ಬೇಕಾದರೆ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ಇದು ನನಗೆ ವರ್ಕ್ ಆಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇಷ್ಟು ಹೇಳ್ತಾ ಮುಂದಿನ ಮುಂದೆ ಏನು ಅಂತ ನೋಡೋಣ.